ಕಲಬುರಗಿಯಲ್ಲಿ ಬಸ್ ಬಂದ್ನ ಎಫೆಕ್ಟ್ ಆಗಿದೆ. ಬಸ್ಗಳಿಲ್ಲದೆ ಪ್ರಯಾಣಿಕರು ಪರದಾಡಿದ್ದಾರೆ. ಮುಂಜಾನೆಯಿಂದಲೇ ಬಸ್ ನಿಲ್ದಾಣದಲ್ಲಿ ಸಂಕಷ್ಟ ಎದುರಿಸಿದ್ದಾರೆ ಪ್ರಯಾಣಿಕರು. ಬಸ್ ಬಂದ್ ಬಗ್ಗೆ ತಿಳಿಯದೆ ಪ್ರಯಾಣಿಕರು ಬಸ್ ಸ್ಟ್ಯಾಂಡ್ಗಳತ್ತ ಬಂದಿದ್ದಾರೆ. ಖಾಸಗಿ ಬಸ್ಗಳಿಗೆ ಮುಗಿಬೀಳ್ತಿದ್ದಾರೆ ಜನ. ಬಸ್ ಪ್ರಯಾಣ ಇಲ್ಲ ಸರ್ಕಾರದ್ದನ್ನುವಂಥದ್ದು ಇವತ್ತು ತಿಳಿದೇ ಇರುವಂತಹ ಪ್ರಯಾಣಿಕರು ಬಸ್ ನಿಲ್ದಾಣಕ್ಕೆ ಬಂದಿದ್ದಾರೆ. ಕೆಲವೇ ಕೆಲವು ಖಾಸಗಿ ಬಸ್ಗಳ ವ್ಯವಸ್ಥೆಯನ್ನ ಮಾಡಿರೋದ್ರಿಂದ ಖಾಸಗಿ ಬಸ್ಗಳಿಗೆ ಮುಗಿಬಿದ್ದಿದ್ದಾರೆ ಜನ. ಕಲಬುರಗಿಯಲ್ಲಿ ಬಸ್ ಇಲ್ಲದೆ ಪ್ರಯಾಣಿಕರು ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ಪ್ರಯಾಣಿಕರು ಬರ್ತಾರೆ ಬಸ್ ಸ್ಟ್ಯಾಂಡ್ಗಳಿಗೆ. ಮೇನ್ ಬಸ್ ಸ್ಟ್ಯಾಂಡ್ ಅಲ್ಲೇ ಪ್ರಯಾಣಿಕರಿಲ್ಲ ಅಂದ್ರೆ ಪ್ರಯಾಣಿಕರಿಗೆ ಸಾಕಷ್ಟು ತೊಂದರೆ ಆಗುತ್ತೆ. ಇನ್ನು ನಮ್ಮ ಜೊತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಅರುಣ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಇನ್ನು ಕಲಬುರಗಿಯಲ್ಲಿ ಯಾವ ರೀತಿ ಬಸ್ನ ವ್ಯವಸ್ಥೆ ಇದೆ, ಪ್ರಯಾಣಿಕರು ಯಾವ ರೀತಿ ಪರದಾಡ್ತಿದ್ದಾರೆ, ಈ ಬಗ್ಗೆ ನಮ್ಮ ಪ್ರತಿನಿಧಿ ಅರುಣ್ ಗ್ರೌಂಡ್ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ, ನೋಡೋಣ.
ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಈಗ ಸಾರಿಗೆ ನೌಕರರು ಮುಷ್ಕರವನ್ನು ಮಾಡ್ತಾ ಇದ್ದಾರೆ. ಆ ಮುಷ್ಕರದ ಬಿಸಿಗ ಕಲಬುರಗಿಯಲ್ಲಿ ತಟ್ಟಿರುವಂಥ ನಾವೀಗ ಕಲಬುರಗಿಯ ಕೇಂದ್ರ ಬಸ್ ನಿಲ್ದಾಣದಲ್ಲಿದ್ದೀವಿ. ನನ್ನ ಏನು ಬಲಭಾಗದಲ್ಲಿ ನೋಡಬಹುದು, ಎಲ್ಲ ಬಸ್ಗಳನ್ನ ಈಗ ಒಂದು ಕೇಂದ್ರ ಬಸ್ ನಿಲ್ದಾಣದಲ್ಲಿ ತಂದು ನಿಲ್ಲಿಸ್ತಾ ಇದ್ದಾರೆ. ಇನ್ನೂ ಕೆಲವರು ಏನಂತಂದ್ರೆ ಕೇಂದ್ರ ಬಸ್ ನಿಲ್ದಾಣದ ಬೇರೆ ಬೇರೆ ಸ್ಥಳಗಳಿಗೆ ತೆರಳುವಂತಹ ಬಸ್ಗಳೀಗ ಏನು ಕೇಂದ್ರ ಬಸ್ ನಿಲ್ದಾಣ ಪ್ಲಾಟ್ಫಾರ್ಮ್ ಅಲ್ಲಿ ನಿಂತಿರುವಂಥದ್ದು. ಇಲ್ಲಿಂದ ಏನಂತಂದ್ರೆ ಬೇರೆ ಬೇರೆ ಕಡೆಗಳಿಗೆ ಪ್ರಯಾಣಿಕರನ್ನು ಹೊತ್ತುವಂಥ ಕೆಲಸ ಕೂಡ ಆಗ್ತಾ ಇದೆ. ಕಲಬುರಗಿ ಏನಂತಂದ್ರೆ ಕಲಬುರಗಿ ವಿಭಾಗೀಯ ಕೇಂದ್ರ. ಇಲ್ಲಿ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯ ಸುಮಾರು 4600 ಬಸ್ಗಳನ್ನ ಈಗ ಇಲ್ಲಿ ಸಂಚಾರವನ್ನು ಮಾಡ್ತಾರೆ, ಪ್ರತಿನಿತ್ಯವೂ ಕೂಡ ಸಂಚಾರವನ್ನು ಮಾಡ್ತಾ ಇರುವಂಥದ್ದು. ಆದರೆ ಏನಂತಂದ್ರೆ ವಿವಿಧ ಏನು ಅವರ ಬೇಡಿಕೆಗಳನ್ನ ಈಡೇರಿಸುವಂತೆ ಏನು ಕಳೆದ ಹಲವು ದಿನಗಳಿಂದ ಏನು ಸಂಧಾನ ಮಾಡಿದ್ರು ಕೂಡ ನಿನ್ನೆ CM ಅವರ ಸಂಧಾನ ಕೂಡ ವಿಫಲವಾಗಿರುವಂಥದ್ದು. ಹಾಗಾಗಿ ಇಂದಿನಿಂದಲೇ ಏನು ಬಸ್ ಸಂಚಾರನ ನಿಲ್ಲಿಸಿ ನಾವು ಮುಷ್ಕರನ್ನು ಮಾಡ್ತೀವಿ ಅಂತ ಹೇಳಿ ಈಗ ಏನು ಸಾರಿಗೆ ನೌಕರರ ಸಂಘದವರು ಹೇಳಿದ್ರು. ಆದರೆ ಕಲಬುರಗಿಯಲ್ಲಿ ಆ ಥರದ ಒಂದು ಬಿಸಿ ಇಲ್ಲಿ ಕಾಣ್ತಾ ಇಲ್ಲ. ಪ್ರತಿನಿತ್ಯದಂತೆ ಬಸ್ ಸಂಚಾರ ಕೂಡ ನಡೀತಾ ಇರುವಂಥದ್ದು. ಪ್ರಯಾಣಿಕರನ್ನ ಈ ಕಲಬುರಗಿ ಬಸ್ ಕೇಂದ್ರ ಬಸ್ ನಿಲ್ದಾಣದ ಬೇರೆ ಬೇರೆ ಸ್ಥಳಗಳಿಗೆ ಬಸ್ಗಳು ಕೂಡ ತೆರಳುತ್ತಾ ಇರುವಂಥದ್ದು. ಹೀಗಾಗಿ ಈ ಒಂದು ಏನಂತಂದ್ರೆ ಬಸ್ ಏನು ಮುಷ್ಕರ ಇದೆ, ಈ ಮುಷ್ಕರಕ್ಕೆ ಕಲಬುರಗಿಯಲ್ಲಿ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗಿರುವಂತ ಹೇಳ್ಬೋದು. ಯಾಕಂತಂದ್ರೆ ಏನು ಎಂದಿನಂತೆ ಕೂಡ ಸಾಕ ಇನ್ನೂ ಕೆಲವರು ಏನಂತಂದ್ರೆ ಬಸ್ ಕೇಂದ್ರ ಬಸ್ ನಿಲ್ದಾಣದ ಬಸ್ ಸಂಚಾರ ಆರಂಭವಾದರೆ ಇನ್ನೂ ಕೆಲವರು ಏನಂತಂದ್ರೆ ಮುಷ್ಕರಕ್ಕೆ ಬೆಂಬಲ ನೀಡಿರುವಂಥದ್ದು. ಹಾಗಾಗಿ ಇಲ್ಲಿ ಯಾವುದೇ ರೀತಿ ಅಷ್ಟೊಂದು ಬಿಸಿಯ ತಡದೇ ಇರುವಂತಹ ಸ್ಥಿತಿ ಈಗ ಕಂಡು ಬಂದಿರುವಂಥದ್ದು. ಕೆಲವು ಹೊತ್ತಿನ ನಂತರ ಏನಾದರೂ ಬಸ್ ಸಂಚಾರ ಬಂದಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಸಂಜೀವ್ ತಳವಾರ್ ಜೊತೆ ಅರುಣ್ ಕದಂ, News18 Kalaburagi.
Gadag ಜಿಲ್ಲೆಯಲ್ಲಿ ಬಸ್ ಸಂಚಾರ ಸಂಪೂರ್ಣವಾಗಿ ಬಂದ್ ಆಗಿದೆ. ಬಸ್ ಸಂಚಾರ ಇಲ್ಲದೆ ಪ್ರಯಾಣಿಕರು ಪರದಾಡಿದ್ದಾರೆ. ಬೇರೆ ಬೇರೆ ಕಡೆ ಹೋಗ್ಬೇಕಿರುವಂತಹ ಪ್ರಯಾಣಿಕರು ಬಸ್ ಬಂದಾಗಿರೋದು ಗೊತ್ತಿಲ್ಲದೆ ಬಸ್ ಸ್ಟ್ಯಾಂಡ್ಗಳಿಗೆ ಬಂದಿರ್ತಾರೆ. ಇದರಿಂದಾಗಿ ಪ್ರಯಾಣಿಕರಿಗೆ ಸಂಕಷ್ಟ ಎದುರಾಗಿದೆ. ಗದಗ ಜಿಲ್ಲೆಯಲ್ಲಿ ಪರ್ಯಾಯ ವ್ಯವಸ್ಥೆ ಇಲ್ಲದೆ ಪರದಾಡ್ತಿದ್ದಾರೆ ಪ್ರಯಾಣಿಕರು.
ಬಸ್ ಬಂದಿರುವಂತದ್ದು ಗೊತ್ತಿರಲ್ಲ ಪ್ರಯಾಣಿಕರಿಗೆ, ಬಸ್ ಸ್ಟ್ಯಾಂಡ್ಗಳತ್ತ ಬರ್ತಿದ್ದಾರೆ. ಇದರಿಂದಾಗಿ ಅವರ ಕೆಲಸ ಕಾರ್ಯಗಳಿಗೆ ಹೋಗ್ಲಿಕ್ಕಾಗದೆ ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಸಂತೋಷ್ ಗ್ರೌಂಡ್ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ, ನೋಡೋಣ.
ಸಾರಿಗೆ ನೌಕರರ ಅನಿರ್ದಿಷ್ಟ ಅವಧಿ ಮುಷ್ಕರದ ಬಿಸಿ ಕೂಡ ಗದಗದಲ್ಲಿ ತಟ್ಟಿರುವಂತದ್ದು. ಗದಗದಲ್ಲಿಯೂ ಸಹ ಪ್ರಯಾಣಿಕರ ಪರದಾಟದ ದೃಶ್ಯವನ್ನು ಸಹ ತೋರಿಸ್ತಾ ಹೋಗ್ತೀವಿ. ನಾವು ಗದಗ ನಗರದ ಕೇಂದ್ರೀಯ ಬಸ್ ನಿಲ್ದಾಣದಲ್ಲಿದ್ದೀವಿ. ಇಲ್ಲಿ ನಮ್ಮ ಎಡಭಾಗದಲ್ಲಿಯೂ ಕೂಡ ನೋಡ್ತಾ ಇರಬಹುದು. ಇಲ್ಲಿ ಸರ್ಕಾರಿ ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆಯಲ್ಲಿ ಪ್ರಯಾಣಿಕರು ಕೂಡ ಪರದಾಡುವ ದೃಶ್ಯವನ್ನು ಸಹ ಇಲ್ಲಿ ನೋಡ್ತಾ ಇರಬಹುದು. ಯಾಕಂದ್ರೆ ಇವರು ಬೇರೆ ಬೇರೆ ಊರುಗಳಿಗೆ ಹೋಗುವಂತ ಪ್ರಯಾಣಿಕರು ಕೂಡ ಇವತ್ತು ಕೇಂದ್ರೀಯ ಬಸ್ ನಿಲ್ದಾಣದಲ್ಲಿಯೂ ಕೂಡ ಕಾಯುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಅವರನ್ನ ಮಾತನಾಡ್ತಾ ಹೋಗೋಣ. ಅಮ್ಮ, ಎಲ್ಲಿಂದ ಬಂದಿದ್ರಿ, ಎಲ್ಲಿಗೆ ಹೊರಟಿದ್ರಿ?
ನಾವು ಬೆಟಗೇರಿಯಿಂದ ಬಂದೇವೆ ರೀ ಸರ.
ಎಲ್ಲಿಗೆ ಹೊಂಟಿದ್ರಿ?
ನಾವು ಹಾವೇರಿ ಹೊಂಟೇವೆ ರೀ ಸರ.
ಬಸ್ ಇದಾವ?
ಬಸ್ ಏನು ಬಂದಿಲ್ಲ ಬಿಡಿರಿ ಸರ. ನಾವು ಇನ್ನೂ ಬಂದು ಭಾಳ ಹೊತ್ತಾತು ಕಾಯಕತ್ತ, ಐದುವರೆಗೆ ಬಂದೀವಿ, ಬಸ್ ಬಂದಿಲ್ಲ ರೀ ಸರ್.
ಒಟ್ಟ ಬಸ್ ಇಲ್ಲ.
ಬಸ್ ಬಂದಿಲ್ಲ ರೀ ಸರ್.
ಏನ್ ಮುಷ್ಕರ ಇರೋದು ಗೊತ್ತಿರ್ಲಿಲ್ಲ?
ಗೊತ್ತಿರ್ಲಿಲ್ಲ ರೀ ಸರ ನಮಗೆ. ಗೊತ್ತಿದ್ದಿದ್ರೆ ನಾವು ನಿನ್ನೆ ಅಂತಲೇ ಹೋಗ್ಬಿಡ್ತಿದ್ವಿ. ನಾವು ಫಂಕ್ಷನ್ಗೆ ಹೋಗೋದಿತ್ತು, ಅದಕ್ಕೆ ಇವತ್ತು ಹೊಂಟೇವೆ ರೀ ಸರ. ಬಸ್ಸ ಬಂದಿಲ್ಲ ಇನ್ನೂ.
ಈಗ ಮತ್ತೆ ಖಾಸಗಿ ಬಸ್ಗಳ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರು, ಖಾಸಗಿ ವಾಹನಗಳ ವ್ಯವಸ್ಥೆ ಅಂತ ಹೇಳಿದ್ರು, ಏನ್ರ ಇದಾವ?
ಅದೇನು ಗೊತ್ತಿಲ್ಲ ಬಿಡಿರಿ ಸರ ನಮ್ಗೆ. ನಾವು ಬಂದಾಗಿಂತ್ರ ಇಲ್ಲಿ ಏನು ವ್ಯವಸ್ಥೆ ಇಲ್ಲ ಬಿಡಿರಿ ಸರ.
ಏನ್
ಬಂದಿಲ್ಲ, ಬಸ್ಸಿನ ವ್ಯವಸ್ಥೆನ ಬಂದಿಲ್ಲ ರೀ ಸರ್.
ಹೆಂಗ ಮತ್ತೆ ಕಾರ್ಯಕ್ರಮ ಹೋಗ್ಬೇಕು ಅನ್ಕೊಂಡಿದ್ರಿ?
ಏನು ಮಾಡೋದು ರೀ ಸರ? ನಿರ್ವಾಹ ಇಲ್ಲ ರೀ ಸರ. ಬರೋ ಮಟ್ಟ ಕಾಯ್ಕೊಂತ ಕುಂದ್ರಬೇಕು ರೀ ಸರ. ಮತ್ತೆ ಇಲ್ಲ ಮತ್ತೆ ವೆಹಿಕಲ್ ಮಾಡ್ಕೊಂಡು ಹೋಗ್ಬೇಕು ರೀ ಸರ.
ಈ ಬಾಡಿಗೆ ಎಲ್ಲ ಮಾಡ್ಕೊಂಡು ಯಾಕಂದ್ರೆ ಫ್ರೀ ಇರ್ತಿತ್ತು, ಶಕ್ತಿ ಯೋಜನೆ ಹೋಗ್ತಿದ್ರು.
ಹಾಂ, ಬಾಡಿಗೆ ಎಲ್ಲ ಮಾಡ್ಕೊಂಡು ಹೋಗ್ಬೇಕು. ಹೋಗ್ತಿದ್ದೀವಿ ರೀ ಸರ. ಮತ್ತು ಈಗ ಅನಿವಾರ್ಯ ಅಲ್ರಿ, ಏನರ ವೆಹಿಕಲ್ ಮಾಡ್ಕೊಂಡು ಹೋಗ್ಬೇಕು ರೀ ಸರ.
ಇನ್ನು
ಫಂಕ್ಷನ್ ಅಂದ್ರೆ ಬಿಡಕ್ಕೆ ಬರಲ್ಲಲ್ರಿ ಸರ, ಮತ್ತು ಹೋಗಬೇಕು ರೀ ಸರ.
ಫಂಕ್ಷನ್
ಹಾಂ, ಬರಂಗಿಲ್ಲ ಅಲ್ರಿ, ಹೋಗ್ಲೇಬೇಕು.
ಏನ್ ಕಾರ್ಯಕ್ರಮ
ಅದು ಒಂದು ಪೂಜೆದ ಕಾರ್ಯಕ್ರಮ ಐತ್ರಿ, ಅದ್ರ ಸಂಬಂಧ ಹೋಗ್ಬೇಕು.
ಹೊರಟಿದ್ರು?
ಹ್ಞೂ, ಸಮಸ್ಯೆ ಆಗ್ಬಿಟ್ಟೈತೆ ನೋಡಿರಿ ಸರ.
ಬಟ್ ಇವಾಗ ಬಸ್ಸಿನ ಸಮಸ್ಯೆ.
ಈಗ 8, 8:30 ಅಂತ.
ಈ ಸರ್ಕಾರ ಏನಾರ ಅವ್ರ ಬೇಡಿಕೆಗಳನ್ನ ಈಡೇರಿಸ್ಬೇಕಂದ್ರೆ ಹೆಂಗ? ಇದು ಕಂಟಿನ್ಯೂ ಇದೆ ಇದು ಸ್ಟ್ರೈಕ್.
ಹೌದೇನ್ರಿ ಸರ್? ಆದ್ರೆ ನಮ್ಗೆ ಗೊತ್ತಿದ್ದಿಲ್ಲ ರೀ ಸರ. ನಾವು ಇವತ್ತು ಹೊರಗೆ ಬಂದಮೇಲೆ ನಮಗಿದು ಗೊತ್ತಾಗೈತೆ ರೀ ಸರ. ಏನಂತ ಬೇಡಿಕೆ ಅನ್ನೋದು ನಮ್ಗೆ ಅದು ಗೊತ್ತಿಲ್ಲ ರೀ ಸರ. ಅದು ಗೊತ್ತಿದ್ರೆ ಏನಾರು ಮಾತಾಡ್ಬೋದಿತ್ತು ಅದ್ರ ಬಗ್ಗೆ, ಆದ್ರೆ ಗೊತ್ತಿಲ್ಲ ಅಲ್ರಿ ಸರ್.
ಅಮ್ಮ, ನೀವು ಎಲ್ಲಿಗೆ ಹೊಂಟಿದ್ರಿ?
ನಮ್ಮ ಸೊಸೆ ಮಾತಾಡಿದಲ್ರಿ ಅದೇ ಅಲ್ಲೇ.
ಎಲ್ಲಿಗೆ ಹೊಂಟಿದ್ರಮ್ಮ ನೀವು?
ನಾವು ಮೈಸೂರು ಇದ್ರಲ್ಲಿಂದ ಬೆಂಗ್ಳೂರ್ಲಿಂದ ಬಂದೀವಿ ರೀ. ಫಂಕ್ಷನ್ಗೆ ಹೋಗಿದ್ದೆವು, ಹುಬ್ಳಿಗೆ ಹೋಗ್ಬೇಕು ರೀ ಈಗ.
ಹುಬ್ಳಿಗೆ ಹೋಗೋ ಬಸ್ ಇಲ್ಲ?
ಇಲ್ರಿ,
ಎಷ್ಟು ಗಂಟೆಗೆ ಬಂದ್ರಿ ನೀವು ಇಲ್ಲಿಗೆ?
ನಾವು ಈಗ ಇಳ್ದೀವಿ ನೋಡ್ರಿ. ಅಲ್ಲಿಂದ ಆರಾಗಿತ್ತು ಎಷ್ಟಾಗಿತ್ತು ಗೊತ್ತಿಲ್ಲ ರೀ. ಹಂಗೆ ಬಸ್ಸ ಸಿಗಲ್ರಿ, ಹಂಗೆ ಹತ್ಕೋತ ಗದಗ್ಲಿಂದ ಬಂದೆವು, ಕೊಪ್ಪಳದಿಂದ ಹಿಂಗೆ ಬಂದೆವು ನೋಡ್ರಿ.
ಬಸ್ಸೇ ಇಲ್ಲ?
ಇಲ್ರಿ,
ನಿಮಗೆ ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತೆ.
ಹೌದ್ರಿ.
ಎಸ್, ಇಲ್ಲೊಬ್ರು ಪ್ರಯಾಣಿಕರಿದ್ದಾರ, ಅವ್ರನ್ನ ಮಾತಾಡ್ಸ್ಕೊಂಡು. ಅಮ್ಮ, ಈಗ ಎಲ್ಲಿಂದ ಬಂದಿದ್ರಿ, ಎಲ್ಲಿಗೆ ಹೊರಟಿದ್ರಿ?
ನಾವು ಗೋಕಾಕ್ ಹೊಂಟಿದೀವಿ ರೀ.
ಬಸ್ ಇದಾವ?
ಬಸ್ ಇಲ್ರಿ, ಗೊತ್ತಿದ್ದಿರ್ಕಿಲ್ಲ ರೀ ನಮಗೆ.
ಸ್ಟ್ರೈಕ್ ಇರೋದು ಗೊತ್ತಿರ್ಲಿಲ್ಲ?
ಇಲ್ರಿ.
ಏನ್ ಕಾರ್ಯಕ್ರಮ ಇತ್ತು?
ಇಲ್ಲೇ ಮಗಳ ಹಂತ್ಯಾಗ ಬಂದಿದ್ದೀವಿ ರೀ.
ಮಗಳ ಹತ್ರಕ್ಕೆ ಬಂದಿದ್ರು.
ಹ್ಞೂ.
ನಿಮ್ಮ ಊರಿಗೆ ಗೋಕಾಕೆ ಹೊರಟಿದ್ರಿ?
ಹ್ಞೂ ರೀ. ಹ್ಞೂ ರೀ.
ಬಸ್ಸೇ ಇಲ್ಲ?
ಇಲ್ಲ ರೀ.
ಮತ್ತೆ ಹೆಂಗಮ್ಮ ಹಿಂಗ ಪರಿಸ್ಥಿತಿ? ಈ ಕಂಟಿನ್ಯೂ bus strike ಮಾಡ್ತೇನೆ ಅಂತಿದ್ದಾರೆ, ಏನ್ ಹೇಳ್ತೀರಿ ಸರ್ಕಾರಕ್ಕೆ?
ಮತ್ತು ಏನು ಹೇಳೋದು ರೀ, ಮತ್ತು ಹೋಗಾಕ ಬೇಕಲ್ಲ ರೀ ಬಸ್.
ಈಗ ನೀವು ಎಲ್ಲಿಂದ ಬಂದಿರಿ ಸರ್? ಈಗ ಎಲ್ಲಿಗೆ ಹೊರಟಿದ್ರಿ?
ನಾವು ಇಲ್ಲೇ ಸಂಬಾಪುರಲಿಂದ ಬಂದೇವೆ ರೀ.
ಎಲ್ಲಿಗೆ ಹೋಗಿದ್ರಿ?
ಈಗ ನಾಲ್ಕು
ಬಸ್ ಇಲ್ಲ, ಹೆಂಗ್ ಸರ್?
ಬಸ್ ಇನ್ನು ಬರ್ಬೋದು, ಬರ್ಲಿಕ್ಕಿಲ್ಲ, ವೇಟ್ ಮಾಡಿ ಹೋಗ್ಬೇಕು ರೀ.
ಇವತ್ತು ಸ್ಟ್ರೈಕ್ ಐತೆ ಕಂಟಿನ್ಯೂ.
ಕಂಟಿನ್ಯೂ ಸ್ಟ್ರೈಕ್ ಐತ್ರಿ. ಮತ್ತು ನಿನ್ನ ಕೇಳಿದಾಗ ಸ್ಟ್ರೈಕ್ ಇಲ್ಲ ಅಂತ ಹೇಳಿದ್ರು ನಮ್ಗೆ. ಮತ್ತು ಈಗ ಸ್ಟ್ರೈಕ್ ಐತಂದ್ರೆ ಏನು ಮಾಡಕ್ಕೆ ಬರಲ್ಲ.
ಈ ಕಾರ್ಯಕ್ರಮ ಐತೆ ಸರ್?
ಹ್ಞೂ ರೀ.
ಕಾರ್ಯಕ್ರಮ
ಹ್ಞೂ, ಸಿರಿ ಕಾರಣ
ಹೀಗಾಗಿ ಹೋಗೋದು
ಹೋಗೋದು ಪರಿಸ್ಥಿತಿ. ಈಗ ಮತ್ತು ಬಸ್ ಇಲ್ಲ ಅಂದ್ರೆ ಮತ್ತೆ ಸಮಸ್ಯೆ ಆಗತ್ತೆ ರೀ. ಸ್ಟ್ರೈಕ್ ಐತೆ ಅನ್ನೋದು ಬಿಡೋದು ನಮ್ಗೆ ಏನೋ ಅನೌನ್ಸ್ಮೆಂಟ್ ಗೊತ್ತಿಲ್ಲ. ಇನ್ಮ್ಯಾಗ ಮತ್ತೆ ಏನು ಅವಶ್ಯ ಬಿದ್ರೆ ಹೋಗಬೇಕು ನಾವು ಹೆಂಗಾರು ಮಾಡಿ.
ಈಗ ಹೋಗೋರಿಗೆಲ್ಲ ಕೂಡ ಖಾಸಗಿ ಬಸ್ಗಳ ವ್ಯವಸ್ಥೆ ಮಾಡ್ತೀವಿ, ಖಾಸಗಿ ವಾಹನಗಳ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಸರ್ಕಾರ ಕೂಡ ಹೇಳ್ತು, ಜಿಲ್ಲಾಡಳಿತ ಕೂಡ ಹೇಳ್ತು. ಏನು ಖಾಸಗಿ ವ್ಯವಸ್ಥೆ, ಬಸ್ಗಳ ವ್ಯವಸ್ಥೆ ಏನ್ರಿ ಇದೆಯಾ?
ಏನು ಖಾಸಗಿ ಏನಿಲ್ಲ ಇಲ್ರಿ ಈಗ ಸದ್ಯದ ಮಟ್ಟಿಗೆ. ಖಾಸಗಿ ಅಂತ ಇವಾಗ KSRTCಲಿಂತನ ಗೌರ್ಮೆಂಟ್ಲಿದ್ದನ ಬಸ್ ವ್ಯವಸ್ಥೆ ಎಲ್ಲ ಚಂದ ಇತ್ತು. ಮತ್ತು ಈ ಸ್ಟ್ರೈಕ್ ಐತಂದ್ರೆ ಮತ್ತೆ ಅನಿವಾರ್ಯವಾಗಿ ನಾವು ಏನು ಮಾಡಕ್ಕೆ ಬರೋದಿಲ್ಲ.
ನೀವು ಎಲ್ಲಿಗೆ ಹೊಂಟಿದ್ರಮ್ಮ? ಏನ್ ಕಾರ್ಯಕ್ರಮ?
ನಮ್ಮ ಯಜಮಾನ್ರು ರೀ. ನಾವು ನವಲ್ಗುಂದಕ್ಕೆ ಹೊಂಟೇವಿ.
ಎಲ್ಲಿಗೆ ಹೊಂಟಿದ್ರಿ? ನಾವು ಹೊಂಟಿದ್ರಿ.
ಹಾಂ.
ಈಗ ಮತ್ತೆ ಬಸ್ ಇಲ್ಲ, ಹೆಂಗಮ್ಮ ಪರಿಸ್ಥಿತಿ? ಕಾರ್ಯಕ್ರಮ ಕೊಟ್ಟಿದ್ರಂತ್ರಿ.
ಈಗ ಅದೇ ರೀ ಫಂಕ್ಷನಿಗೆ ಅಂದ್ರೆ ರಾತ್ರಿ ಕೇಳಿದ್ದೀರ ನಾವು, ಅದಾವ ಅಂತ ಹೇಳಿದ್ದರು ರೀ 10ರ ಮಟ್ಟ. ಅದಕ್ಕೆ ಬಂದ್ವಿ. ಮತ್ತು ಇಲ್ಲಿ ನೋಡಿ ಕೇಳ್ಬೇಕು ಡಿಪೋದಾಗ ರೀ.
ಬೆಳಗ್ಗೆ 6ರಿಂದ ನಿಂತ್ರೆ ಎಷ್ಟು ಗಂಟೆ?
ಹಾಂ, ಈಗ ಬಂದೇವಿ ರೀ 6 ಗಂಟೆಗೆ. ಈಗ ಒಂದು ನವಲ್ಗುಂದ ಬಸ್ ಇತ್ತು ರೀ, ಬಟ್ ಹೋಗೈತೆ ಏನು ಮಾಡ್ತೇವೆ ಗೊತ್ತಿಲ್ಲ ರೀ ಅದಕ್ಕೆ.
ಈಗ ಒಟ್ಟು ಬಸ್ ಇಲ್ಲದೆ ಸಮಸ್ಯೆ, ಕಾರ್ಯಕ್ರಮ ಕೊಟ್ಟಿದ್ರಿ,
ಹಾಂ, ಫಂಕ್ಷನ್ ಹೊಂಟಿದ್ದೀವಿ ರೀ ಸರ್.
ಹೋಗೋರಿಗೆಲ್ಲ ಸಮಸ್ಯೆ ಆಗ್ಬಿಟ್ಟೈತೆ.
ಹ್ಞೂ ರೀ.
ಈ ಖಾಸಗಿ ಬಸ್ಗಳ ವ್ಯವಸ್ಥೆನೂ ಇಲ್ಲ,
ಇಲ್ಲ ರೀ, ಅಲ್ರಿ ಅಲ್ಲಿ ವ್ಯವಸ್ಥೆನೇ ಇಲ್ಲ. ನವಲ್ಗುಂದಕ್ಕೆ ಹೋಗ್ಬೇಕಲ್ಲ ರೀ. ಇಲ್ಲೇ ಲೋಕಲ್ ಆದ್ರೆ ಯಾವಾರ ಗಾಡಿ ತರ್ಸ್ಕೊಂಡು ಹೋಗ್ಬೋದು ರೀ ಅಲ್ಲಿ ಮಟ್ಟ ಅಂದ್ರೆ.
ಇದು ಸಮಸ್ಯೆ ಆಗ್ಬಿಟ್ಟೈತೆ.
ಹ್ಞೂ ರೀ.
ಎಸ್, ಇದೆಲ್ಲವೂ ಕೂಡ ಪ್ರಯಾಣಿಕರ ಮಾತಾಗಿರುವಂಥದ್ದು. ಯಾವುದೇ ರೀತಿ ಸರ್ಕಾರ ಕೂಡ ಇದುವರೆಗೆ ಖಾಸಗಿ ಬಸ್ಗಳ ವ್ಯವಸ್ಥೆ ಆಗಲಿ, ಖಾಸಗಿ ವಾಹನಗಳ ವ್ಯವಸ್ಥೆ ಸಹ ಇಲ್ಲ. ಹೀಗಾಗಿ ನಾವು ಬೆಳಗ್ಗೆ 6 ಗಂಟೆಯಿಂದನೇ ಬಂದು ಈಗ ಬಸ್ಗಳಿಗಾಗಿ ಕಾಯಕುತ್ತಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಜೊತೆಗೆ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಸಂತೋಷ್ ಕೊಣ್ಣೂರ್, News18 Gadag.